ಪೋಲಿಯೋ ವೇದಿಕೆ ಕಾರ್ಯಕ್ರಮ ಮಾಡಿದ್ದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಗರಂ ಆಗಿದ್ದಾರೆ. ಎಸ್, ಇವತ್ತು ರಾಜ್ಯಾದ್ಯಂತ ಪೋರ್ಟ್ ಪೋಲಿಯೋ ಕಾರ್ಯಕ್ರಮಗಳು ನಡೀತಾ ಇದೆ. ಆದ್ರೆ ಪೋಲಿಯೋ ವೇದಿಕೆ ಕಾರ್ಯಕ್ರಮ ಮಾಡಿದ್ದಕ್ಕೆ ಸಿಎಂ ಗರಂ ಆಗಿದ್ದಾರೆ. ಇನ್ನು ಶಾಸಕ HR Gaviappa ಸೇರಿ ಅಧಿಕಾರಿಗಳಿಗೂ ಕೂಡ ಇದೇ ಸಂದರ್ಭದಲ್ಲಿ ಸಿದ್ದು ಕ್ಲಾಸ್ ತೆಗೆದುಕೊಂಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಇನ್ನು ವೇದಿಕೆ ಮೇಲೆ ನಾನು ಹಾಕೋದಿಲ್ಲ, ಕೆಳಗಡೆನೆ ಪೋಲಿಯೋ ಹಾಕ್ತೀನಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು. ಅದಾದ ಮೇಲೆ ಬೇಡ, ವೇದಿಕೆ ಮೇಲೆಯೇ ಮಕ್ಕಳಿಗೆ ಪೋಲಿಯೋ ಹಾಕಿ ಅಂತ ಸ್ಥಳೀಯ ಶಾಸಕ HR Gaviappa ಮನವಿಯನ್ನ ಮಾಡಿಕೊಂಡ್ರು. ತದನಂತರ ಕೊನೆಗೂ ವೇದಿಕೆ ಮೇಲೇರಿ ಐದು ಮಕ್ಕಳಿಗೆ ಪೋಲಿಯೋ ಹಾಕಿದ್ದಾರೆ ಸಿಎಂ. ಪೋಲಿಯೋ ಕಾರ್ಯಕ್ರಮಕ್ಕೆ cm siddaramaiah ಆಗಮಿಸಿದ್ರು. ಇದೇ ಸಂದರ್ಭದಲ್ಲಿ ವೇದಿಕೆ ಯಾಕೆ ಮಾಡಿದ್ದೀರಾ, ವೇದಿಕೆ ಬೇಡ, ವೇದಿಕೆ ಕಾರ್ಯಕ್ರಮ ಮಾಡಿದ್ದಕ್ಕೆ ತರಾಟೆಗೆ ತೆಗೆದುಕೊಂಡಿದ್ದಾರೆ ಸ್ಥಳೀಯ ಶಾಸಕ ಹಾಗೆ ಅಧಿಕಾರಿಗಳಿಗೆ. ವೇದಿಕೆ ಕಾರ್ಯಕ್ರಮ ಮಾಡೋದಕ್ಕೆ ನಿಮಗೆ ಹೇಳಿದ್ದು ಯಾರು ಅಂತ ಗರಂ ಆಗಿದ್ದಾರೆ. ಅದಾದ ಮೇಲೆ ವೇದಿಕೆ ಮೇಲೆಯೇ ಏರಿ ಮಕ್ಕಳಿಗೆ ಪೋಲಿಯೋವನ್ನ ಹಾಕಿದ್ದಾರೆ.
ನಾನು ಪಾರ್ಲಿಮೆಂಟಿಗೆ ನಿಂತಿದ್ದಂಥ ಕೊಪ್ಪಳ, ನಾನು ಪಾರ್ಲಿಮೆಂಟಿಗೆ ನೈನ್ಟೀನ್ ನೈನ್ಟಿ ಒನ್ನಲ್ಲಿ ನಿಂತಿದ್ದೆ ಇಲ್ಲಿ.
ಅಧ್ಯಕ್ಷರು ಕೂಡ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದಾರೆ. ಮಾನ್ಯ ನಮ್ಮೆಲ್ಲರ ಹೆಮ್ಮೆಯ ಶಾಸಕರ ಮೊಮ್ಮಗಳು ಮೊದಲು ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಲಸಿಕೆಯನ್ನ ಪಡೆದಿದೆ. ಜೋರಾದ ಚಪ್ಪಾಳೆ ಮೂಲಕ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.